ಬಸವೇಶ್ವರ, ಅಂಬೇಡ್ಕರ್, ಬಾಬೂಜಿರವರು ಆದರ್ಶ ಪುರುಷರು: ಪಿ ಮರಿಸ್ವಾಮಿ ಬಣ್ಣನೆ. ಬಸವೇಶ್ವರರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರು ಆದರ್ಶ ಪುರುಷರು. ಈ ಮೂವರು ಮಹನೀಯರ ಕಲ್ಪನೆ ಒಂದೇ ಆಗಿತ್ತು ಎಂದು ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ ಹೇಳಿದರು. ನಗರದ ರೋಟರಿ ಭವನದಲ್ಲಿ ಅಖಿಲ ಕರ್ನಾಟಕ ಕನ್ನಡ ಮಹಾಸಭಾ ಹಾಗೂ ರೋಟರಿ ಸಂಸ್ಥೆ ಸಹಯೋಗದಲ್ಲಿ ನಡೆದ ಶ್ರೀ ಬಸವೇಶ್ವರ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಬಸವೇಶ್ವರರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ರವರು ಸಮಸಮಾಜ ನಿರ್ಮಿಸಬೇಕೆಂಬುದು ಅವರ ಉದ್ದೇಶವಾಗಿತ್ತು. ಈ ಮೂವರ ಮಹನೀಯರು ಸಮಾಜದಲ್ಲಿ ತಾಂಡವವಾಡುತ್ತಿದ್ದ ಅಸಮಾನತೆ, ಮೂಢನಂಬಿಕೆ, ಸಮಾಜದ ಅನಿಷ್ಟ ಪದ್ಧತಿ ವಿರೋಧಿಸಿ ಸಮಸಮಾಜದ ನಿರ್ಮಾಣಕ್ಕಾಗಿ ಶ್ರಮಿಸಿದ್ರು ಎಂದರು. ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಎನ್ ಮುನಿರಾಜು ಮುಖ್ಯ ಭಾಷಣಕಾರರಾಗಿ ಭಾಗವಹಿಸಿ ಮಾತನಾಡಿ, ಬಸವೇಶ್ವರರು, ಅಂಬೇಡ್ಕರರು, ಬಾಬು ಜಗಜೀವನ್ ರಾಮ್ ಅವರು ಶೋಷಿತ ಧ್ವನಿಯಾಗಿ ಕೆಲಸ ಮಾಡಿದರು. ಹನ್ನೆರಡನೇ ಶತಮಾನದ ವಚನಕಾರರ ಅಂಶಗಳು ಸಂವಿಧಾನದಲ್ಲಿ ಅಡಕವಾಗಿವೆ. ವಿದ್ಯಾರ್ಥಿಗಳು ವಚನಕಾರರನ್ನು ಓದಿದ್ರೆ ಜೀವನ ಪಾವನ ಆಗುತ್ತದೆ ಎಂದರು. ಅಖಿಲ ಕರ್ನಾಟಕ ಕನ್ನಡ ಮಹಾಸಭಾದ ಅಧ್ಯಕ್ಷ ಚಾರಂ ಶ್ರೀನಿವಾಸಗೌಡ ಮಾತನಾಡಿ, ನಮ್ಮ ಸಂಘಟನೆಯು ನಾಡು ನುಡಿಗಾಗಿ ಹೋರಾಟ ಮಾಡುವುದರ ಜೊತೆಗೆ ರಾಷ್ಟ್ರ ನಾಯಕರು, ಮಹನೀಯರ ಜಯಂತಿ ಆಚರಣೆ ಮಾಡುತ್ತದೆ. ಅಲ್ಲದೆ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸುವ ಕೆಲಸ ಮಾಡುತ್ತಿದೆ ಎಂದರು. ನಗರಸಭಾ ಸದಸ್ಯೆ ಕುಮುದಾ ಕೇಶವಮೂರ್ತಿ, ರೋಟರಿ ಸಂಸ್ಥೆ ಅಧ್ಯಕ್ಷ ನಾಗರಾಜು ಮಾತನಾಡಿದರು. ಸನ್ಮಾನ. ಸಿಮ್ಸ್ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ doctor S Naveen Chandra, Mysuru J S S ಆಸ್ಪತ್ರೆಯ ಕಿವಿ ಮೂಗು ಮತ್ತು ಗಂಟಲು ತಜ್ಞರಾದ doctor A R Babu, C D P O T M Jayasheela, Mysuru Mahatma Gandhi B Ed ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕೆ ಶಿವಕುಮಾರ್ ಅವರನ್ನು ಸನ್ಮಾನಿಸಲಾಯಿತು. ಪ್ರತಿಭಾ ಪುರಸ್ಕಾರ. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಹಾಸಭಾದ ಸಹ ಕಾರ್ಯದರ್ಶಿ ಪಣ್ಯದ ಹುಂಡಿ ರಾಜು, ನಿಜಧ್ವನಿ ಗೋವಿಂದರಾಜು, ಜನಪದ ಗಾಯಕ ಸಿಎಂ ನರಸಿಂಹಮೂರ್ತಿ, ಅರುಣ್ ಕುಮಾರ್ ಗೌಡ, ರವಿಚಂದ್ರ ಪ್ರಸಾದ್ ಕಹಳೆ, ಮುತ್ತಿಗೆ ಗೋವಿಂದರಾಜು, ರಾಚಪ್ಪ, ಲಿಂಗರಾಜು, ಮಹೇಶ್ ಗೌಡ, ಸಿದ್ದರಾಜು ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡನಾಯಕ, ಚಾಮರಾಜನಗರ.
ಜಿಲ್ಲೆಯ ಕನ್ನಡ ಸಂಘದವರು ಏರ್ಪಡಿಸಿರ್ತಕ್ಕಂಥ ಈ ಜಯಂತಿಯ ಜಯಂತಿ ಕಾರ್ಯಕ್ರಮದ ಭಾಗವಹಿಸಿರ್ತಕ್ಕಂಥ ಡಾಕ್ಟರ್ ನವೀನ್ ಅವರೇ ಹಾಗೂ ಮತ್ತೊಬ್ಬ ಡಾಕ್ಟರ್ ಆದಂಥ ಟಿ ಎಂ ಜಯಶೀಲ್ ಅವರೇ, ಮತ್ತೊಬ್ಬ ಜನಪ್ರಿಯ ಡಾಕ್ಟರ್ ಆದಂಥ ಡಾಕ್ಟರ್ ಶಿವಕುಮಾರ್ ಅವರೇ, ಪ್ರಾಸ್ತಾವಿಕ ನುಡಿಯನ್ನ ನುಡಿದಂಥ ಶ್ರೀನಿವಾಸ್ ಗೌಡ್ರೆ, ನಗರಸಭಾ ಸದಸ್ಯರಾದಂಥ ಶ್ರೀಮತಿ ಕುಮದ ಕೇಶವಮೂರ್ತಿ ಅವರೇ, ರೋಟರಿ ಸಂಸ್ಥೆಯ ಅಧ್ಯಕ್ಷರಾದಂಥ ಎಲ್ ನಾಗರಾಜ್ ಅವರೇ, ಬಣ್ಣದುಂಡಿ ರಾಜು ಅವರೇ, ಗೋವಿಂದರಾಜು ಅವರೇ ಹಾಗೂ ನಮ್ಮ ಚಾಮರಾಜನಗರದ ನೆಚ್ಚಿನ ಕಲಾವಿದರಾದಂಥ ನರಸಿಂಹಮೂರ್ತಿ ಅವರೇ ಹಾಗೂ ಹಿರಿಯರಾದಂಥ ಪದ್ಮ ಪುರುಷೋತ್ತಮ ಅವರೇ, ನಾವು ಯಾರ್ದಾದ್ರೂ ಮಹನೀಯರ ಹುಟ್ಟುಹಬ್ಬವನ್ನ ಆಚರಿಸಬೇಕಾದ್ರೆ ಅವರ ಬದುಕು ಆದರ್ಶಮಯವಾಗಿರಬೇಕು ಅಂತ ಅರ್ಥ. ಎರಡು ಅರ್ಥದಲ್ಲಿ ಅವರ ಜನ್ಮದಿನವನ್ನ ಆಚರಿಸ್ತಾರೆ. ಅವರ ಸೇವೆಯನ್ನ ನೆನೆಸ್ ನೆನೆಸ್ಕೊಳ್ಳೋದು ಮೊದಲನೇದಾಗಿ, ಮತ್ತೊಂದು ಅವರು ನಡೆದ ಹಾದಿಯಲ್ಲಿ ನಾವು ನಡೀಬೇಕು ಅಂತ ಹೇಳಿ ನಾವು ಅವರ ಜಯಂತಿಗಳನ್ನ ಆಚರಿಸ್ತಾ ಇದ್ದೀವಿ. ಆ ಮೂವರು ಸಹ ಈ ಒಂದು ಆದರ್ಶ ಪುರುಷರು. ಇವರು ಮೂರು ಜನದ ಕಲ್ಪನೆ ಒಂದೇ, ಸಮಾಜದಲ್ಲಿ ಸಮ ಸಮಾಜವನ್ನ ನಿರ್ಮಿಸಬೇಕು ಅನ್ನೋದೇ ಮೂರು ಜನರ ಒಂದು ಉದ್ದೇಶ. ಮೂರು ಜನರು ಸಹ ಸಮಾಜದಲ್ಲಿ ನಡೆಯತಕ್ಕಂಥ ಅಸ್ಪೃಶ್ಯತೆ, ಮೂಢನಂಬಿಕೆ ಮತ್ತು ಸಮಾಜದಲ್ಲಿ ಇರತಕ್ಕಂಥ ಕೆಟ್ಟ
Bluetooth disconnected.
ಆಚರಣೆಗಳನ್ನ ವಿರೋಧಿಸಿ ಸಮ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಹೊರಟಂತವರು ಈ ಮೂರು ಜನ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಈ ಎಲ್ಲ ಅನಿಷ್ಟ ಪದ್ಧತಿಗಳನ್ನ ವಿರೋಧಿಸಿದಂಥವರು. ಜೊತೆಗೆ ಅವರು ಚಿಕ್ಕಂದಿನಲ್ಲೇ, ಅಂದರೆ ಬ್ರಾಹ್ಮಣರ ಕುಟುಂಬದಲ್ಲಿ ಜನಿಸಿದರೂ ಸಹ ವೈದಿಕ ಧರ್ಮ ಮತ್ತು ಅಸಮಾನತೆ, ಅಸ್ಪೃಶ್ಯತೆ, ಮೂಢನಂಬಿಕೆ ವಿರುದ್ಧ ದನಿ ಎತ್ತಿದವರು. ಹನ್ನೆರಡನೇ ಶತಮಾನದಲ್ಲಿ ತುಳಿತಕ್ಕೆ ಒಳಗಾದವರನ್ನ ಮೇಲೆತ್ತಲಿಕ್ಕೆ ಪ್ರಯತ್ನ ಪಟ್ಟಂತವರು ಜಗಜ್ಯೋತಿ ಬಸವಣ್ಣವರು. ಜೊತೆಗೆ ಎಲ್ಲ ದೀನ ದಲಿತರ ಜೊತೆಗೆ ಆವತ್ತಿನ ಕಾಲದಲ್ಲಿ ಮಹಿಳೆಯರಿಗೂ ಸಹ ಸಮಾನತೆ ಇರಲಿಲ್ಲ.
ಮಹಿಳೆಯರು ಸಹ ಯಾವುದರಲ್ಲೂ ಸಹ ಸ್ಥಾನಮಾನ ಅವರಿಗೆ ಇರಲಿಲ್ಲ. ಅತ್ಯಂತ ಶೋಚನೀಯವಾಗಿ ಅವರನ್ನ ಕಾಣುವಂತ ಸಂದರ್ಭ. ಅಂತ ಸಂದರ್ಭದಲ್ಲಿ ಜಗಜ್ಯೋತಿ ಬಸವೇಶ್ವರವರು ಮಹಿಳೆಯರ ಪರವಾಗಿ ಹೋರಾಟವನ್ನ ಮಾಡಿದಂಥವರು. ಜೊತೆಗೆ ಅವರು ಚಿಕ್ಕ ವಯಸ್ಸಿನಲ್ಲೇ ಅವರು ಯಾವ ರೀತಿ ಅಂದ್ರೆ ಮನೆಯಲ್ಲೇ ಸಹ ಅವರಿಗೆ ಜನಿವಾರವನ್ನ ಹಾಕುವಂತ ಸಂದರ್ಭದಲ್ಲಿ ನನಗಿಂತ ಮೊದಲು ಹುಟ್ಟಿದಂತ ಅಕ್ಕ ನಾಗಮ್ಮನಿಗೆ ಜನಿವಾರವನ್ನ ಧರಿಸಿ, ಆಗ ನಾನು ಜನಿವಾರನ ಹಾಕೊಳ್ತೀನಿ ಅಂತ ಹೇಳುವಂತ ಸಂದರ್ಭ. ಆ ಹೆಣ್ಣು ಮಕ್ಕಳಿಗೆ ಆ ಅರ್ಹತೆ ಇಲ್ಲ ಅಂದಾಗ ಅದನ್ನ ವಿರೋಧಿಸಿ ಅವರು.